ಅಂತ.
ನನ್ನ ಹೆಸರು ಇಂದ್ರಾವತಿ.
ಈಗ ಪದ್ಮಲತಾ ಪ್ರಕರಣ ಇಡೀ ರಾಜ್ಯದಲ್ಲಿ ಸುದ್ದಿಯಾಗಿರೋ ಪ್ರಕರಣ. ಪದ್ಮಲತಾ ನಿಮ್ಗೆ ಏನಾಗಬೇಕು?
ಪದ್ಮಲತಾ ನನ್ನ ತಂಗಿ.
ತಂಗಿ. ಸೊ ಅವತ್ತು ಏನಾಯಿತು ಅಂತ ಹೇಳ್ಬೋದಾ?
ಒಂದು 1986 ಡಿಸೆಂಬರ್ 22 ಪದ್ಮಲತಾ ಉಜಿರೆ SDM ಕಾಲೇಜಲ್ಲಿ ಕಲಿತಾ ಇದ್ಲು, ದ್ವಿತೀಯ PUC. ಆ ದಿನ PUC ಅಲ್ಲ, ಆ ದಿನ 3 ದಿನದ ಕಾಲೇಜ್ ಡೇ ಫಂಕ್ಷನ್ ಇದೆ ಅಂತ ಹೇಳಿ ಮನೆಯಿಂದ ಹೋದ್ಲು. ಫಸ್ಟಿನ ದಿವಸ ಹಗಲು ಮಾತ್ರ ಕಾರ್ಯಕ್ರಮ, ನೆಕ್ಸ್ಟ್ ದಿವಸ ರಾತ್ರಿ ಉಂಟು ಅಂತ ಹೇಳಿದ್ಲು. 22ನೇ ತಾರೀಕು ಬೆಳಿಗ್ಗೆ ಮನೆಯಿಂದ ಹೋದವಳು ಸಾಯಂಕಾಲ ಧರ್ಮಸ್ಥಳ ಬಸ್ ಸ್ಟ್ಯಾಂಡಲ್ಲಿ ಬಂದಿಳಿದಿದ್ದಾಳೆ. ಮತ್ತು ಅವಳು ಕಾಣೆಯಾಗಿದ್ದಾಳೆ. ಆ ನಂತರ ಅವಳು ಕಾಣೆಯಾಗಿ ಸುಮಾರು ಸಮಯ ನಂತರ ನಮಗೆ ಗೊತ್ತಾಯಿತು, ಪದ್ಮಲತನ್ನು ನಮ್ಮ ಅತ್ತೆಯೇ ಒಂದು ಅವಳ ಪ್ರಿನ್ಸಿಪಾಲ್ ಕರೀತಾ ಇದ್ದಾರಂತೆ, ಪ್ರಿನ್ಸಿಪಾಲ್ನ ಕಾರಿಗೆ ಹತ್ತಿಸಿ ಬಿಟ್ಟಿದ್ದಾರೆ ಅಂತ. ಪ್ರಿನ್ಸಿಪಾಲ್ನ ಕಾರಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಹರ್ಷೇಂದ್ರ ಕುಮಾರ್ ಕೂತಿದ್ರು. ಅತ್ತೆ ನನ್ನ ತಂಗಿಯನ್ನು ಪ್ರಿನ್ಸಿಪಾಲ್ನ ಕಾರಿಗೆ ಹತ್ತಿಸಿ ಬಿಟ್ಟಿದ್ದಾರೆ.
ಓಕೆ. ಈಗ ಪ್ರಿನ್ಸಿಪಾಲ್ರ ಕಾರಿಗೆ ಹತ್ತಿದ್ಲು, ಮತ್ತೆ ಹೋದವಳು ಕಾಣೆ ಆದ್ಲು.
ಹೌದು.
ನಂತರ ಅಪ್ಪ ದೇವಾನಂದ್ ಅವರು ಏನು ಕ್ರಮ ತಗೊಂಡ್ರು ಅದಕ್ಕೆ?
ಅಪ್ಪ ಕಮ್ಯುನಿಸ್ಟ್ ಪಾರ್ಟಿ ಅಂದರೆ CPM ಕಾರ್ಯಕರ್ತರಾಗಿದ್ದರು. ಹಾಗೆ ಪಾರ್ಟಿಯವರ ಸಹಕಾರದೊಂದಿಗೆ ಎಲ್ಲ ಕಡೆ ಹುಡುಕಾಟ ನಡೆಸಿದರು. ಅಪ್ಪ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಕಂಪ್ಲೇಂಟ್ ತಗೊಂಡಿರಲಿಲ್ಲ. ಅದ ನಂತರ ಸಂಘದ ಕಾರ್ಯಕರ್ತರಾದ ವಿಷ್ಣುಮೂರ್ತಿ ಅಂತ ಅವರು ಅವರ ಕೈಯಾಲೆ ಅರ್ಜಿ ಬರೆದು ಅಪ್ಪನ ಕೈಯಲ್ಲಿ ಕೊಡಿಸಿ ಕೇಸ್ FIR ಆಗಿದಂತೆ. ಆದರೆ ನಮಗೆ ಗೊತ್ತಿಲ್ಲ FIR ಆಗಿದೆ ಅಂತ. FIR ಆಗಿದೆ ಅಂತ ಹೇಳಿದರು. ತನಿಖೆ ಮಾಡ್ತಾಯಿದ್ರು. ತನಿಖೆ ಎಲ್ಲಿಯೂ ತಲುಪಲಿಲ್ಲ. ತನಿಖೆ ಅಂದರೆ ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಂದ ಹಾಡು ಹಗಲೇ ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಂದ ಹೋದ ಹುಡುಗಿ ಇಲ್ಲ ಅಂತ ಹೇಳಿದರೆ ಕಾಣೆ ಹೇಗೆ ಕಾಣೆ ಆಗ್ತಾಳೆ? ಕಾಣೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ.